Welcome to Shanthala kitchen. ಈ ದಿನ ನಾವು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಒಂದು ಬೋಂಡನ ಮಾಡೋಣ. ಇದು ಕೆಲವು ಕಡೆ ಬ್ರೇಕ್ ಫಾಸ್ಟ್ ಹಾಗೂ ಉಪಯೋಗಿಸ್ತಾರೆ, ಕೆಲವು ಕಡೆ ಸ್ನ್ಯಾಕ್ಸ್ ಆಗಿ ಉಪಯೋಗಿಸ್ತಾರೆ. ಅದರಿಂದ ನಾವು ಇದಕ್ಕೆ ಮೈದಾ ಬೇಡ, ಮೊಸರು ಬೇಡ, ಮತ್ತು ಕಡಲೆ ಹಿಟ್ಟು ಬೇಡ. ಓನ್ಲಿ ಇದು ಸ್ವಲ್ಪ ಗೋಧಿ ಹಿಟ್ಟು, ಅದಕ್ಕೆ ಒಂದೆರಡು ಸ್ಪೂನ್ ರವೆನ ಹಾಕಿ, ಮುಖ್ಯವಾಗಿ ನಾವು ಆಲೂಗೆಡ್ಡೆನ ಇಲ್ಲಿ ತುರ್ಕೊಂಡಿದ್ದೀವಿ. ಇದನ್ನು ಮಿಕ್ಸ್ ಮಾಡಿ ಬೋಂಡನ ಮಾಡೋಣ. ಮೊದಲಿಗೆ ಇಲ್ಲಿ ಆಲೂಗೆಡ್ಡೆನ ತುರ್ಕೊಂಡು, ಇದು ಬೇಯಿಸಿಲ್ಲ, ಹಸಿ ಆಲೂಗೆಡ್ಡೆ ಇದನ್ನು ತುರ್ಕೊಂಡಿದ್ದೀನಿ ನೋಡಿ. ಆಲೂಗೆಡ್ಡೆನ ಈ ರೀತಿ ಒಂದು ದಪ್ಪ ಆಲೂಗೆಡ್ಡೆನ ಇದನ್ನು ತುರಿದು, ಅಂದರೆ ಬೇಯಿಸಿಲ್ಲ, ಹಸಿ ಆಲೂಗೆಡ್ಡೆನ ರಾ ಪಟಾಟನ ತುರಿದು ನೀರೊಳಗಡೆ ಹಾಕಿದ್ದೀನಿ. ಈಗ ಇದನ್ನು ನಾವು ಈ ರೀತಿ ನೀರನ್ನು ಹಿಂಡಿ ತೊಗೊಳ್ಳೋಣ. ಇದರಲ್ಲಿ ನೀರಿನ ಅಂಶ ಇರೋದು ಬೇಡ. ಈ ರೀತಿ ಹಿಂಡಿ ತೆಗೊಳ್ಳೋಣ. ಅಂದರೆ ನೀರೊಳಗಡೆ ನೆನೆಸಿದ್ದು ಏನಕ್ಕಪ್ಪ ಅಂದರೆ, ಹಾಗೆ ಇಟ್ಟರೆ ಇದು ಕಪ್ಪಾಗಿಬಿಡುತ್ತೆ, ಅದರಿಂದ ನೀರೊಳಗಡೆ ನೆನೆಸಿಟ್ಟಿದ್ದೆ. ಈಗ ನೋಡಿ, ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರೋದು ಬೇಡ. ನೋಡಿ, ಈಗ ಮಾಮೂಲಿ ಆಲೂಗೆಡ್ಡೆ ತುರಿದಾಗ ಹೇಗಿರುತ್ತೋ ಅದೇ ರೀತಿ ಈಗಲೂ ಕೂಡ ಬೆಳಗ್ಗೆ ಕಲರ್ ಚೆನ್ನಾಗಿದೆ. ನೋಡಿ, ಇಲ್ಲಿ ಆಲೂಗೆಡ್ಡೆನ ತುರಿದಿರೋದನ್ನು ಹಾಕ್ಕೊಂಡಿದ್ದೀನಿ. ಇದು ಬೇಯಿಸ್ತಿರುವಂಥ ಹಸಿ ಆಲೂಗೆಡ್ಡೆ. ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಸೇರಿಸೋಣ. ಗ್ರೀನ್ ಚಿಲ್ಲಿ ಖಾರಕ್ಕೆ, ಹಸಿ ಶುಂಠಿ ಸ್ವಲ್ಪ. ನಾವು ಆಲೂಗೆಡ್ಡೆನ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಜಿಂಜರ್ನ ಹಾಕಿದ್ರೆ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು. ಸೊಪ್ಪು ನೀವು ಯಾವುದಾದ್ರು ಯೂಸ್ ಮಾಡಿ, ಪುದೀನ, ಕೊತ್ತಂಬರಿ ಎಲ್ಲನೂ ಕೂಡ ಆ್ಯಡ್ ಮಾಡಿದ್ರು ಆಗುತ್ತೆ. ಸಬ್ಸಿಗೆ ಸೊಪ್ಪಿದ್ರೂ ಕೂಡ ಅದನ್ನು ಸೇರಿಸ್ಕೊಳ್ಳಿ, ರುಚಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಿದ್ರೆ ಸಾಕು. ಈಗ ಇಷ್ಟನ್ನು ಕೂಡ ಮಿಕ್ಸ್ ಮಾಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಆ್ಯಡ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಣ್ಣೆಯಲ್ಲಿ ಕರಿತಾ ಇರೋದ್ರಿಂದ ಸ್ವಲ್ಪ ಉಪ್ಪು ಸ್ವಲ್ಪ ನೋಡಿ ಹಾಕೊಳ್ಳೋಣ. ಈಗ ಇಷ್ಟು ಮಿಕ್ಸ್ ಮಾಡೋಣ. ಇದು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಆಗ ಆಲೂಗೆಡ್ಡೆಯಲ್ಲಿ ಈರುಳ್ಳಿನಲ್ಲಿ ಇರುವಂಥ ನೀರಿನಂಶ ಬಿಡುತ್ತೆ. ಈಗ ಇದನ್ನು ನಾನು ಕೈನಲ್ಲೇ ಮಿಕ್ಸ್ ಮಾಡ್ತೀನಿ. ನಾನು ಆಲ್ರೆಡಿ ಹೇಳೋ ರೀತಿ ಜಾಸ್ತಿ ನಾವು ಕೈನ ಯೂಸ್ ಮಾಡಿ ನಾವು ಏನೇ ಹಿಟ್ಟುಗಳನ್ನು ಕಲಿಸ್ಬೇಕಾದ್ರೆ ಕಲಸೋಣ. ಮತ್ತು ಊಟ ತಿಂಡಿನೂ ಕೂಡ ಆದಷ್ಟು ಕೈನೇ ಉಪಯೋಗಿಸೋಣ.
ದೇವರು ಅಚ್ಚುಕಟ್ಟಾಗಿ ನಮಗೆ ಕೈಗಳನ್ನ ಕೊಟ್ಟಿದ್ದಾನೆ, ಅದನ್ನೇ ಉಪಯೋಗಿಸಿ. ಕೈಯಲ್ಲಿ ಇರುವಂಥ ಎಲ್ಲ ಪಾಸಿಟಿವ್ ಅಂಶ, ಒಳ್ಳೆಯ ಅಂಶಗಳು ಆಹಾರಕ್ಕೂ ಸೇರುತ್ತೆ. ಮಕ್ಳಿಗೆ ತಿನ್ನಿಸುವಾಗಲೂ ಕೂಡ ನೀವು ಆದಷ್ಟು ಕೈನಲ್ಲೇ ತಿನ್ನಿಸಿ. ನೋಡಿ, ಈಗ ಇದು ಸ್ವಲ್ಪ ನೀರು ಬಿಟ್ಟಿದೆ. ಈಗ ಇದಕ್ಕೆ ನಾನು ಎರಡೇ ಎರಡು ಸ್ಪೂನಷ್ಟು ರವೆ ಹಾಕ್ಕೊಂಡಿದ್ದೀನಿ. ರವೆ ಅಥವಾ ಅಕ್ಕಿ ಹಿಟ್ಟು ಎರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡಿದ್ರೂ ಆಗುತ್ತೆ. ಸ್ವಲ್ಪ ಗರಿ ಬರಲಿ ಅಂತ ರವೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮುಖ್ಯವಾಗಿ ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರು ಬೇಕು, ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳ್ಳೆಯಾಗೂ ಬೇಡ. ಈ ರೀತಿ ಕಲಿಸ್ಕೊಂಡು ಈ ರೀತಿ ಹಾಕಿದ್ರೆ ಬೋಂಡ ಬಿಡಬೇಕು. ಆ ರೀತಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಗೋಧಿ ಹಿಟ್ಟು ಹಾಕಿರೋದ್ರಿಂದ ಮೈದಾ ಹಿಟ್ಟನ್ನು ಹಾಕಿ ಕಲಿಸಿದಾಗ, ಮೊಸರು ಹಾಕಿ ಕಲಿಸಿದಾಗ ಯಾವ ರೀತಿ ಬರುತ್ತೋ ಅದೇ ರೀತಿ ಈಗ ಹಿಟ್ಟು ಕೂಡ ಇದು ಇದೆ. ಈಗ ಎಣ್ಣೆ ಕಾಯೋದಕ್ಕೆ ಇಡೋಣ. ನೋಡಿ, ಹಿಟ್ಟು ಈ ರೀತಿ ಹದವಾಗಿದೆ. ಈಗ ಎಣ್ಣೆ ಕಾಯ್ತಾ ಇದೆ. ಈಗ ಒಂದೊಂದಾಗಿ ಬಿಡೋಣ. ಯಾವ ಸೈಜು ಬೇಕೋ ಆ ಸೈಜು ನೋಡಿ ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ಮೈದಾ ಬೇಡ, ಮೊಸರು ಬೇಡ, ಕಡಲೆ ಹಿಟ್ಟು ಕೂಡ ಬೇಡ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಆಲೂಗೆಡ್ಡೆಯನ್ನು ಉಪಯೋಗಿಸಿ ಮಾಡ್ತಾ ಇರುವಂಥದ್ದು. ಇದು ಒಂದು 10 ನಿಮಿಷಕ್ಕೆ ಮಾಡುವಂಥದ್ದು. ಕೆಲವು ಕಡೆ ಗೋಲಿ ಬಜೆನ ಟಿಫನ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾರೆ, ತಿಂಡಿ ತಿಂತಾರೆ ಬೆಳಗ್ಗೆ ಹೊತ್ತು. ಅದಕ್ಕೆ ಚಟ್ನಿನ ನಂಚ್ಕೊಂಡು ಒಂದೇ ರೀತಿ ಮಾಡಿಕೊಂಡು ಬೇಜಾರಾದರೆ ಈ ರೀತಿಯೂ ಕೂಡ ಮಾಡ್ಕೊಳ್ಬೋದು. ಆದರೆ ನಮ್ಮ ಕಡೆ ನಾವು ಇದನ್ನು ಸ್ನ್ಯಾಕ್ಸ್ ರೀತಿ ಕಾಫಿ ಟೀ ಟೈಮ್ಲಿ ತಿಂತೀವಿ ಮತ್ತು ಊಟಕ್ಕೂ ಕೂಡ ನಂಚ್ಕೊಳ್ತೀವಿ. ನೋಡಿ, ಅದಾಗಿದ್ದದೇ ಹೇಳ್ತಾ ಇದೆ. ತಕ್ಷಣ ನಾವೇನು ಮೊಗ್ಚಾಕೋದು ಬೇಡ, ಅದು ಮೇಲ್ಗಡೆ ಬಂದ ಮೇಲೆ ಆಮೇಲೆ ತಿರುಗಿಸಾಕೋಣ. ನೋಡಿ, ಬೇಯ್ತಾ ಇದೆ. ಈಗ ಅದನ್ನು ತಿರುಗಿಸಿ ಹಾಕೋಣ. ನೋಡಿ, ಯಾವ ರೀತಿ ಉಬ್ಬಿ ಬಂದಿದೆ. ಇದಕ್ಕೆ ಸೋಡಾ ಹಾಕಿಲ್ಲ, ಮೊಸರು ಹಾಕಿಲ್ಲ, ಮೈದಾ ಹಿಟ್ಟು ಹಾಕಿಲ್ಲ, ಆದರೂ ಕೂಡ ಅದು ಉಬ್ಬಿ ಬಂದಿದೆ. ನೋಡಿ, ಆಲ್ರೆಡಿ ಬೋಂಡಗಳು ಬೆಂದಿದೆ. ಕಲರು ಕೂಡ ಮಾಮೂಲಿ ಬೋಂಡಗಳು ಮಾಡುವಾಗ ಯಾವ ರೀತಿ ಕಲರ್ ಬರುತ್ತೆ ಅದೇ ರೀತಿ ಬಂದಿದೆ.
ನೋಡಿ ನೋಡಿ, ಎಲ್ಲ ಬೆಂದಿದೆ. ಈಗ ಒಂದು ತಟ್ಟೆಗೆ ಶಿಫ್ಟ್ ಮಾಡೋಣ. ನೋಡಿ, ನಾರ್ಮಲ್ ಬೋಂಡದ ರೀತಿಯೇ ಕಲರು ಕೂಡ ಬಂದಿದೆ. ನೋಡಿ, ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಬೋಂಡ ರೆಡಿಯಾಗಿದೆ. ಇದು ಒಂದು 10 ನಿಮಿಷಕ್ಕೆ ಮಾಡುವಂಥದ್ದು. ಇದನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗಾದ್ರು ಮಾಡ್ಬೋದು ಅಥವಾ ಕಾಫಿ ಟೀ ಜೊತೆಗೆ, ಊಟದ ಜೊತೆಗೆ ನೆಂಚ್ಕೊಳ್ಳೋಕ್ಕೂ ಆದರೂ ಕೂಡ ಮಾಡ್ಬೋದು. ಇದನ್ನು ಚಟ್ನಿ ಜೊತೆ ಅಥವಾ ಈ ರೀತಿ ಸಾಸ್ಗಳ ಜೊತೆ ಆರಾಮ್ಸೆ ತಿನ್ಬೋದು. ಮಕ್ಳಿಗೆ ಕೊಟ್ಟರೆ ತಿಂತಾರೆ. ನೋಡಿ, ಮಾಮೂಲಿ ಕಡಲೆ ಹಿಟ್ಟಿಂದ ನಾವು ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಆಗಿದೆ. ಇದು ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ಆರೋಗ್ಯದಾಯಕವಾಗಿರುತ್ತೆ. ನನ್ನ ವಿಡಿಯೋಗಳು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಆಗಿ. ಒಂದು ನಿಮ್ಮ ಪುಟ್ಟದೊಂದು ಲೈಕನ್ನು ನೀಡಿ. Okay, thank you for my video watching.